A one TV news ವೀಕ್ಷಕರಿಗೆ ಸ್ವಾಗತ. ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಸುಳ್ಳು ದೂರು ಕೊಡ್ತಾರೆ, ರಕ್ಷಣೆ ಕೋರಿ ರಮೇಶ್ ಮನವಿ. ಕೆಲವರಿಂದ ನನಗೆ ಪ್ರಾಣಭಯ ಹಾಗೂ ಕೊಲೆ ಸಂಚು ನಡೆಯುತ್ತಿದ್ದು ಸೂಕ್ತ ರಕ್ಷಣೆ ನೀಡುವಂತೆ ಜಿಲ್ಲಾ ಎಸ್ಪಿಗೆ ದೂರು ಸಲ್ಲಿಸಿರುವುದಾಗಿ ಚಿಂತಾಮಣಿ ತಾಲೂಕಿನ ಚೌಡದೇನಹಳ್ಳಿಯ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕ ರಮೇಶ್ ತಿಳಿಸಿದರು. ಚೌಡದೇನಹಳ್ಳಿ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿಯಾಗಿದ್ದ ವಿ ರಾಮಾಂಜಿನಪ್ಪ ಭ್ರಷ್ಟಾಚಾರ ಹಾಗೂ ಅವ್ಯವಹಾರದಲ್ಲಿ ತೊಡಗಿದ್ದಾರೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಸಂಘದ ಆಡಳಿತ ಮಂಡಳಿಯು ಅಮಾನತಿನಲ್ಲಿಟ್ಟಿದೆ. ಅಲ್ಲದೆ ತನಿಖೆ ಮುಂದುವರೆದಿದೆ. ಇದೇ ರಾಮಾಂಜಿನಪ್ಪ ಜೊತೆಗೆ ಗ್ರಾಮದ ಮುನಿರೆಡ್ಡಿ, ಬೈರೆಡ್ಡಿ, ಮುನಿಯಪ್ಪ ಮತ್ತಿತರರು ಗ್ರಾಮಕ್ಕೆ ಸೇರಿದ ಅಂಗನವಾಡಿಗಾಗಿ ಮಂಜೂರಾಗಿದ್ದ ಜಾಗದಲ್ಲಿ ಪಾಯ ಹಾಕಲು ಹೋದಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿದ್ದೆ. ಜೊತೆಗೆ ಕಳೆದ ಏಪ್ರಿಲ್ ತಿಂಗಳಿನಲ್ಲಿ ಅಂಗನವಾಡಿ ಜಾಗದಲ್ಲಿ ಮನೆ ಕಟ್ಟಲು ಪ್ರಯತ್ನಿಸಿದಾಗ ನೂರ ಹನ್ನೆರಡಕ್ಕೆ ದೂರು ನೀಡಿದರೂ ಪ್ರಯೋಜನವಾಗದೆ ಮನೆ ನಿರ್ಮಾಣಗೊಂಡಿದ್ದು ಇದನ್ನು ಪ್ರಶ್ನಿಸಿ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಬೆಂಗಳೂರು ಲೋಕಾಯುಕ್ತದಲ್ಲಿ ಪಿಡಿಒ ಹಾಗೂ ಸರಸ್ವತಮ್ಮ ಎಂಬುವರ ವಿರುದ್ಧ ದೂರು ನೀಡಿದ್ದೇನೆ. ಈ ಹಿನ್ನೆಲೆಯಲ್ಲಿ ನನಗೆ ಪ್ರಾಣ ಭಯವಿದ್ದು ಕೊಲೆ ಸಂಚಿನ ಆತಂಕವಿರುವುದರಿಂದ ನನಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ರಮೇಶ್ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಬರೆದಿರುವ ಲಿಖಿತ ದೂರಿನಲ್ಲಿ ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಕನ್ನಡ ರಮೇಶ್ ಅಂತ, ಚೌಡದೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ನಿರ್ದೇಶಕರು ಹಾಗೂ ಇವರು ಕೃಷ್ಣಪ್ಪ ಅಂತ, ಇವರು ಸಂಘದಲ್ಲಿ ನಿರ್ದೇಶಕರು. ನಮ್ಮ ಸಂಘ ಬಂದು ಇದುವರೆಗೂ ಹದಿನೆಂಟು ತಿಂಗಳಾಗಿದೆ. ಹದಿನೆಂಟು ತಿಂಗಳಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಉಳಿಕೆ ಮಾಡಿದ್ದೀವಿ. ಅಂದರೆ ರೈತರಿಗೆ ಮೂರೂರಿಂದ ಉಚಿತವಾಗಿ ಸೆವೆನ್ ಕೊಟ್ಟಿದ್ದೀವಿ. ಮೂಟೆಗೆ ಇಪ್ಪತ್ತು ರೂಪಾಯಿ ಕಡಿಮೆ ಮಾಡಿ ನಾಲ್ಕೂವರೆ ಲಕ್ಷ ರೂಪಾಯಿ ಉಳಿಕೆ ಮಾಡಿದ್ದೀವಿ. ಇಪ್ಪತ್ತು ವರ್ಷದಿಂದ ಇದುವರೆಗೂ ಇರೋದು ಆರು ಲಕ್ಷ ರೂಪಾಯಿ. ಈ ವಿಚಾರದಲ್ಲಿ ಕಾರ್ಯದರ್ಶಿಗಳಿಗೆ ನಾವು ಹಲವಾರು ಬಾರಿ ಏನಪ್ಪ ಸಂಘದಲ್ಲಿ ಏನು ನಡೀತಾ ಇದೆ ಏನಿದೆ ಅಂತೇಳಿ ಇದುವರೆಗೂ ಒಂದು ಪಾಸ್ಬುಕ್ ಕೊಟ್ಟಿಲ್ಲ. ಅಂದರೆ ನಾವು ಡೈರೆಕ್ಟ್ರು ಐದು ವರ್ಷ ನಾವು ಆಯ್ಕೆ ಆಗಿ ಹೋಗಿರೋದೇನಕ್ಕೆ, ಅಧ್ಯಕ್ಷರು ಉಪಾಧ್ಯಕ್ಷ ಅಧ್ಯಕ್ಷರು ಕಾರ್ಯದರ್ಶಿ ಹೇಳ್ದಂಗೆ ಕೇಳೋದಕ್ಕೆ ಮಾತ್ರ ನಾವು ನಾವು ಹೋಗೋದು. ಸಂಘದಲ್ಲಿ ನಮಗೂ ಒಂದು ಕಾನೂನು ಪ್ರಕಾರ ಮಾತಾಡೋಕೆ ಹಕ್ಕಿಲ್ವಾ? ಈ ಹಕ್ಕು ಕೇಳಿದ್ದಕ್ಕೆ ಕಾರ್ಯದರ್ಶಿ ಇದುವರೆಗೂ ದಬ್ಬಾಳಿಕೆಯಿಂದ ನಡೆದುಕೊಳ್ತಾರೆ. ಯಾವುದೇ ಸಂಘದಲ್ಲಿ ಕಾನೂನು ಪ್ರಕಾರ ಪಾಲನೆ ಮಾಡೋದಿಲ್ಲ, ಅಜೆಂಡಾದಲ್ಲಿ ನಾವು ಏನೇ ಹೇಳಿರೋದು ಪಾಸ್ ಮಾಡೋದಿಲ್ಲ. ಇದೇ ವಿಚಾರವಾಗಿ ನಾವು A R D R D ಎಮ್ಗೆ ಎಲ್ಲ ಮನವಿ ಕೊಟ್ಟರು ಯಾರೇ ಅಧಿಕಾರಿಗಳು ಇದ್ರ ಬಗ್ಗೆ ಸ್ಪಂದನೆ ಕೊಟ್ಟಿಲ್ಲ. ಆದ ಕಾರಣ ನಾವೇನು ಮಾಡಿದ್ವಿ, ಕಮ್ ಕಮಿಟಿಯಲ್ಲಿ ಐದು ತಿಂಗಳಲ್ಲಿ ಹಾಜರಾತಿಯಾಗಿ ಯಾವುದೇ ಸದಸ್ಯರು ಸಿಗ್ನೇಚರ್ ಹಾಕಿಲ್ಲ. ಸಿಗ್ನೇಚರ್ ಹಾಕಿಲ್ಲ ಅಂದರೆ ಏನಂದರೆ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಅಧ್ಯಕ್ಷರಿಗೂ ಪ್ಲಸ್ ಕಾರ್ಯದರ್ಶಿಗೆ ಸ್ಕೋರಮ್ ಕೊಟ್ಟಿಲ್ಲ. ಅಂದರೆ ನಮ್ಮ ಸಂಘದ ವಿರುದ್ಧವಾಗಿ ನಡೆದುಕೊಳ್ತಾ ಇರೋ ಉದ್ದೇಶದಿಂದ ನಾವು ಮೊನ್ನೆ ಸಭೆ ಇಪ್ಪತ್ತ ಇಪ್ಪತ್ತ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಭೆಗೆ ಹೋಗಿದ್ವಿ. ಸಭೆಯಲ್ಲಿ ಅಧ್ಯಕ್ಷರೊಬ್ಬರೇ ಸಿಗ್ನೇಚರ್ ಮಾಡಿದ್ದಾರೆ, ಆದರೆ ನಾವು ಯಾರೂ ಕಮಿಟಿಯವರು ಸಿಗ್ನೇಚರ್ ಮಾಡಿಲ್ಲ. ಆದ ಕಾರಣ ನಾವು ಸದಸ್ಯರೆಲ್ಲರೂ ಸೇರಿ ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಅವ್ರನ್ನ ಕಾರ್ಯದರ್ಶಿಯನ್ನು ಅನಾಮತ್ತಲ್ಲಿ ಇಟ್ಟು ಅವ್ರನ್ನ ಪ್ಲೇಸ್ಗೆ ತಾತ್ಕಾಲಿಕವಾಗಿ ಕಲ್ಯಾಣ್ ಕುಮಾರ್ ಅವ್ರನ್ನ ಆಯ್ಕೆ ಮಾಡಿ ಆ ತನಿಖೆಗೆ ಒಬ್ಬ ಲಾಯರ್ನ ಆಯ್ಕೆ ಮಾಡ್ಕೊಂಡಿದ್ವಿ ಉದ್ದೇಶದಿಂದ.
ಇಷ್ಟು ಮಾಡ್ತಾ ಇರೋ ಉದ್ದೇಶದಿಂದ ಅವರೇನಾದರೂ ಪ್ರಾಮುಖ್ಯತೆ ಇದ್ದಿದ್ರೆ ಇದುವರೆಗೂ ಕೊಟ್ಟು ಆಚೆ ತಗೊಳ್ಬೇಕಾಗಿತ್ತು. ಅಂದರೆ ಹದಿನೆಂಟು ತಿಂಗಳಲ್ಲಿ ನಾಲ್ಕೂವರೆ ಲಕ್ಷ ಉಳಿಕೆ ಆದರೆ ಇಪ್ಪತ್ತು ವರ್ಷದಿಂದ ಆರು ಲಕ್ಷ ರೂಪಾಯಿ ಎಲ್ಲಿರುತ್ತೆ? ಅದಕ್ಕೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನೂ ಇಲ್ವಾ? ಅದಕ್ಕೆ ಎಷ್ಟು ಭ್ರಷ್ಟಾಚಾರ ನಡೆದಿದೆ ಅನ್ನೋ ತನಿಖೆಗೋಸ್ಕರ ನಾವು ಹೋರಾಡ್ತಾ ಮಾಡ್ತಾ ಇದ್ರೆ ನಮ್ಮ ಮೇಲೆ ನಕಲಿ ಸೀಲು, ನಕಲಿ ಸೃಷ್ಟಿ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ. ಆದರೆ ಉಪಾಧ್ಯಕ್ಷರಿಗಿಲ್ವಾ? ಉಪಾಧ್ಯಕ್ಷ ಕಾನೂನು ಪ್ರಕಾರ ಇದೆ, ಉಪಾಧ್ಯಕ್ಷರ ಅಧ್ಯಕ್ಷರ ಸಭೆ ನಡೆಸ್ಬೋದು, ಅವ್ರಿಗೂ ಒಂದು ಬೈಲಾ ಬುಕ್ ಇಟ್ಕೊಳ್ಳೋದಿದೆ, ಸಿಗ್ನೇಚರ್ ಇಟ್ಕೊಳ್ಳೋಕ್ಕಿಲ್ಲ, ಸೀಲ ಇದೆ, ಆಯ್ಕೆ ಮಾಡ್ಕೊ ಕಮಿಟಿ ಅವ್ರ ಪರವಾಗಿದೆ. ಆದರೆ ಅಧ್ಯಕ್ಷರಿಗೆ ಆಗಲಿ ಕಾರ್ಯದರ್ಶಿಗೆ ಆಗಲಿ ಯಾರೂ ಸಪೋರ್ಟ್ ಇಲ್ಲ. ಅವರು ಭ್ರಷ್ಟಾಚಾರ ಮಾಡ್ತಾ ಇದ್ದರೆ ಅವ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ. ಈ ವಿಚಾರವಾಗಿ ಎಸ್ ಪಿ ಅವ್ರಿಗೂ ಮನವಿ ಕೊಟ್ಟಿದ್ವಿ, ಸರ್ ಈ ಭ್ರಷ್ಟಾಚಾರ ಆಗ್ತಾ ಇದೆ, ಅದಕ್ಕಾಗಿ ನಾವು ಇವರು ಅನಾಮತು ಮಾಡಿ ತನಿಖೆ ಅಧಿಕಾರಿಗೆ ಮಾಡಿರೋದ್ರಿಂದ ನಮ್ಮ ಮೇಲೆ ಇಲ್ಲ ಅಲ್ಲ ಎರಡು ಮೂರು ಸಲ ಅಟ್ಯಾಕ್ ಮಾಡಿದರು. ಹಾಗಾಗಿ ನನಗೆ ಪ್ರಾಣ ಭಯ ಇರೋದ್ರಿಂದ ನಾನು ಎಸ್ ಪಿ ಅವ್ರಿಗೂ ಮತ್ತು ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದೇನೆ. ಅವರು ಇದುವರೆಗೂ ಯಾವುದೇ ಸ್ಪಂದನೆ ಮಾಡಿಲ್ಲ, ಕಂಪ್ಲೇಂಟ್ ಕೊಟ್ಟರು. ಇದಾಗಿ ಮುಂದೆ ಕಾದು ನೋಡಬೇಕು. ಹಾಗಾಗಿ ನಮ್ಮ ಹೋರಾಟ ಇದೆ, ಆಲ್ರೆಡಿ ತನಿಖೆ ಆಗ್ತಾ ಇದೆ. ಈ ವಿಚಾರದಲ್ಲಿ ನಾವು ಹೈಕೋರ್ಟ್ಗೂ ಮನವಿ ಸಲ್ಲಿಸಿದ್ವಿ, ಅದು ನಿನ್ನೆ ಬೆಂಚಿಗೆ ಬಂದಿತ್ತು. ಅದಾಗ ಹತ್ತನೇ ತಾರೀಕಾಗಿದೆ. ಯಾಕಂದರೆ ಒಬ್ಬನ ಸಸ್ಪೆಂಡ್ ಮಾಡೋ ಅಧಿಕಾರ ಕಮಿಟಿಗಿದೆ, ಕಮಿಟಿ ನಮ್ಮ ಪರವಾಗಿದೆ. ಉಪಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸ್ಬೋದು ಅಂತ ಬೈಲಾದಲ್ಲಿದೆ. ಯಾವಾಗ ಅಧ್ಯಕ್ಷರು ಗೈರಾಜರಾದಾಗ ಉಪಾಧ್ಯಕ್ಷರ ಸಭೆ ನಡೆಸಿ ಅವ್ರು ಸಸ್ಪೆಂಡ್ ಮಾಡಿದ್ವಿ. ಅವ್ರು ಅದಕ್ಕೆ ತನಿಖೆಗೆ ಸಂಧಿಸ್ಬೇಕೇ ಹೊರತು ಅವರು ತನಿಖೆ ಕೊಡ್ದೀರಾ ಇಷ್ಟು ಭ್ರಷ್ಟಾಚಾರ ಮಾಡಿ ಇಲ್ಲದ ಬಲ್ಲ ಆರೋಪ ಮಾಡ್ತಾ ಇರೋದ್ರಿಂದ ನಮಗೆ ಈಗ ಸಂಶಯ ಬಂದಿದೆ. ಇದು ತನಿಖೆ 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 ಮಾಡಬೇಕು, ಇದ್ರ ಬಗ್ಗೆ ಎಷ್ಟು ಭ್ರಷ್ಟಾಚಾರ ಇದೆ ಅಂತ ತಿಳಿಸ್ಬೇಕು, ಮುಂದಿನ ದಿನ ತಿಳಿಸ್ಬೇಕು ಅಂತೇಳಿ ಈ ಮೂಲಕ ಚೌಡದೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರಿಂದ ನಾವು ಮನವಿ ಮಾಡ್ತಾ ಇದ್ದೀವಿ.